ಅಭಿಮಾನಿಗಳ ಪಾಲಿನ ಪರಮಾತ್ಮನಿಗೆ ಇವತ್ತು ಐವತ್ತನೇ ವರ್ಷದ ಜನ್ಮದಿನದ ಸಂಭ್ರಮ. ಹೀಗಾಗಿ ಪುನೀತ ಸ್ಮಾರಕಕ್ಕೆ ಜನಸಾಗರವೇ ಹರಿದು ಬಂದಿತ್ತು. ಇಷ್ಟದ ಕೇಕ್ ತಂದಿದ್ದ ಅಪ್ಪು ಮಕ್ಕಳು ಅಪ್ಪನ ಸಮಾಧಿಗೆ ಎಡೆ ಇಟ್ಟು ಪೂಜೆಯನ್ನು ನೆರವೇರಿಸಿದ್ರು.
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ಫಿಫ್ಟಿಯತ್ ಬರ್ತ್ಡೇಗೆ ಅವನು ಆ್ಯಕ್ಚುಲಾಗಿ ಇರಬೇಕು, ಬಟ್ ಅವ್ನು ಇಲ್ಲ ಅಂತ ನೆನ್ಸ್ಕೊಳ್ಳೋಕೆ ಒಂಥರ ಒಂದು ಮನಸ್ಸು ಕಷ್ಟ.
ಅವ್ರು ಇಲ್ಲ ಅನ್ನೋದನ್ನ ನಾನು ಇನ್ನೂ ಕೂಡ ನಾನು ಊಹೆನೂ ಮಾಡಲ್ಲ, ಅದು ಆಗೋದೇ ಇಲ್ಲ. ಅಪ್ಪು ಸರ್ ನಮ್ಮ ಜೊತೆ ಇದ್ದಾರೆ. ಈಗಲೂ ಅವ್ರ ಪಕ್ಕದಲ್ಲಿ ಹೋಗಿ ಒಂದು ಫೋಟೋ ಇಟ್ಸ್ಕೊಂಡು ಬಂದೆ.
ನಮಗೆ ಎಲ್ಲೋ ಜೊತೆಗೆ ಇದ್ದಾರೆ ಅನ್ನೋ ಒಂದು ನಂಬಿಕೆ.
ಅಪ್ಪು ಅಂದ್ರೆ ಅದೊಂದು ಬಾಂಧವ್ಯ, ಅಪ್ಪು ಅಂದ್ರೆ ಅದೊಂದು ಅಪರೂಪದ ವ್ಯಕ್ತಿತ್ವ. ನಗುಮುಖದ ಒಡೆಯನಿಗೆ ಮನಸ್ಸೋಲದವರೇ ಇಲ್ಲ. ದೊಡ್ಡಮನೆಯ ಕಿರಿಯ ಮಗನಾದ್ರೂ ಬೆಟ್ಟದ ಹೂವಾಗಿ ಬೆಳೆದ ಭಾಗ್ಯವಂತ. ತೆರೆಮರೆಯ ಕಾಯಂತೆ ಅದೆಷ್ಟೋ ನೊಂದವರ ಬಾಳಲ್ಲಿ ಹೊಸ ಬೆಳಕು ಮೂಡಿಸಿದ ಆಕಾಶದೀಪ. ದೊಡ್ಡಮನೆಯ ದೊರೆ ನಮ್ಮ ನಿಮ್ಮನ್ನೆಲ್ಲ ಅಗಲಿ ನಾಲ್ಕು ವರ್ಷವೇ ಕಳೆದೋಯ್ತು. ಆದ್ರೂ ಪುನೀತನ ಗುಣಗಾನ ನಿಂತಿಲ್ಲ. ಅಪ್ಪು ಅಭಿಮಾನದ ಯಾತ್ರೆ ಕೊನೆಯಾಗಿಲ್ಲ. ಕನ್ನಡಿಗರ ಪಾಲಿನ ರಾಜಕುಮಾರನಿಗೆ ಇವತ್ತು ಐವತ್ತನೇ ಹುಟ್ಟುಹಬ್ಬದ ಸಂಭ್ರಮ. ಹೀಗಾಗಿಯೇ ಪರಮಾತ್ಮನ ಸನ್ನಿಧಿಗೆ ಅಭಿಮಾನಿ ಸಾಗರವೇ ಹರಿದು ಬಂದಿತ್ತು. ಮಾರ್ಚ್ ತಿಂಗಳು ಬಂತು ಅಂದ್ರೆ ಅಪ್ಪು ಅಭಿಮಾನಿಗಳಿಗೆ ಹಬ್ಬ. ಈ ದಿನಕ್ಕಾಗಿ ಕೋಟ್ಯಾಂತರ ಅಭಿಮಾನಿಗಳು ಕಾದು ಕುಳಿತಿರ್ತಾರೆ. ಅಪ್ಪು ಅಜರಾಮರ ಅಂತ ಊರೂರಲ್ಲೂ ಕೂಡ ಹಬ್ಬದಂತೆ ಬರ್ತ್ಡೇ ಆಚರಿಸ್ತಾರೆ. ಈ ವರ್ಷ ಐವತ್ತನೇ ವರ್ಷದ ಹುಟ್ಟುಹಬ್ಬ ಆಗಿದ್ರಿಂದ ಹಿಂದಿಗಿಂತಲೂ ಸಂಭ್ರಮ ಜೋರಾಗಿತ್ತು. ಬೆಳಗ್ಗೆಯಿಂದಲೇ ಅಪ್ಪು ಸ್ಮಾರಕದ ಬಳಿ ಹರಿದು ಬಂದ ಅಭಿಮಾನಿ ಸಾಗರ ಕತ್ತಲು ಆವರಿಸಿದ್ರೂ ಕಡಿಮೆಯಾಗಿರಲಿಲ್ಲ. ಅಪ್ಪು ಸ್ಮಾರಕ ಬಳಿ ಆಗಮಿಸಿದ ದೊಡ್ಡಮನೆ ಕುಟುಂಬ ಮನೆ ಮಗನ ಸಮಾಧಿಗೆ ಪೂಜೆ ಸಲ್ಲಿಸಿದ್ರು. ಮನದಲ್ಲಿ ಬೆಟ್ಟದಷ್ಟು ನೋವು ತುಂಬಿಕೊಂಡಿದ್ದ ashwini puneeth rajkumar ಮೌನದಲ್ಲೇ ಮಾತಾಡಿ ಹೋದ್ರು. ಅಪ್ಪು ಮಕ್ಕಳು ಅಪ್ಪನಿಗೆ ಇಷ್ಟವಾದ ಕೇಕ್ ತಂದು ಎಡೆಯಿಟ್ಟು ಪೂಜೆ ಮಾಡಿದ್ರು. ಅಪ್ಪು ಸಮಾಧಿಗೆ ಶಿವಣ್ಣ ಹಾಗೂ ರಾಘಣ್ಣ ಪೂಜೆ ಸಲ್ಲಿಸಿದ್ರು. ಈ ವೇಳೆ ತಮ್ಮನ್ನ ನೆನೆದು ಮಾತನಾಡಿದ ಶಿವಣ್ಣ ಐವತ್ತನೇ ಹುಟ್ಟುಹಬ್ಬಕ್ಕೆ ಅಪ್ಪು ಇರಬೇಕಿತ್ತು ಅಂತ ಭಾವುಕರಾದ್ರು.
ಫಿಫ್ಟಿಯತ್ ಬರ್ತ್ಡೇಗೆ ಅವನು ಆ್ಯಕ್ಚುಲಾಗಿ ಇರಬೇಕು, ಬಟ್ ಅವ್ನು ಇಲ್ಲ ಅಂತ ನೆನ್ಸ್ಕೊಳ್ಳೋಕೆ ಒಂಥರ ಒಂದು ಮನಸ್ಸು ಕಷ್ಟ. ಬಟ್ ಅದಕ್ಕೆ ನಾನು ಯಾವತ್ತೂ ಅಪ್ಪು ಇಲ್ಲ, ಇಲ್ಲ ಅಪ್ಪಾಜಿ ಅಮ್ಮ ಇಲ್ಲ ಅಂತ ನಾನು ಅನ್ಕೊಳ್ಳೋದೇ ಇಲ್ಲ. ಅಪ್ಪು ಯಾವತ್ತಿದ್ರು ಇರ್ತಾನೆ, ಯಾಕಂದ್ರೆ ನಾವು ಅವನ್ನ ಜೀವಂತ ಇಟ್ಕೋಬೇಕಂತ ಆಸೆ. ಚಿಕ್ಕ ವಯಸ್ಸಲ್ಲೇ ಒಂದು ಸ್ಟಾರ್ಡಮ್ ತಗೊಂಬಂದ ಯಾತಕ್ಕೆ ಅಪ್ಪು ಇಷ್ಟು ಮಟ್ಟಿಗೆ ಅಟ್ರಾಕ್ಟ್ ಆಗ್ತಾನೆ ಅಂದ್ರೆ, ಚಿಕ್ಕ ವಯಸ್ಸಿಂದ ಜನಗಳ ಮನ್ಸಲ್ಲಿ ಇದ್ದು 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 ಅವ್ನಿಲ್ಲ ಅಂತ ಇವತ್ತು ಅವ್ನು ಇಲ್ಲ ಅಂತ ಊಹಿಸ್ಕೊಳ್ಳೋಕೆ ಬಹಳ ಕಷ್ಟ ಆಗುತ್ತೆ.
ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ಜನ್ಮದಿನಕ್ಕೆ ಬರೀ ಅಭಿಮಾನಿಗಳು ಮಾತ್ರವಲ್ಲ, ಸೆಲೆಬ್ರಿಟಿಗಳ ದಂಡೆ ಹರಿದು ಬಂದಿತ್ತು. Roaring star Srimurali, Sadhu Kokila, Anushree, Bigg Boss Bhavya Gowda, Anusha, Pratham ಸೇರಿದಂತೆ ಸಾಕಷ್ಟು ನಟ ನಟಿಯರು ಬಂದು ಅಪ್ಪು ಸ್ಮಾರಕಕ್ಕೆ ನಮಿಸಿ ಹೋದ್ರು.
ಕೊನೆಗೆ
ಐವತ್ತನೇ ವರ್ಷದ ಹುಟ್ಟುಹಬ್ಬ ಅಪ್ಪ ಅಮ್ಮ ಮುಂದು ಈ ವರ್ಷ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಸೊ ಅಪ್ಪ ಅಮ್ಮ ಎಲ್ಲೇ ಇದ್ರು ನಗ್ನಗ್ತಾ ಚೆನ್ನಾಗಿರ್ಲಿ, ಖುಷಿಯಾಗಿರ್ಲಿ. ಅವ್ರನ್ನ ಯಾವಾಗಲೂ ಮಿಸ್ ಮಾಡ್ತೀವಿ. ನಮಗ ಕೊರಗಿಲ್ಲ ಕಣಮ್ಮ, ನಮಗೆ ಎಲ್ಲೋ ಜೊತೆಗೆ ಇದ್ದಾರೆ ಅನ್ನೋ ಒಂದು ನಂಬಿಕೆ. ಸೊ ಹಾಗಾಗಿ ಆ, ಆ ಇಲ್ಲ ಅನ್ನೋ ಪದನ ಕೇಳಲಿಕ್ಕೂ ಒಂಥರ ಮುಜುಗರ, ಅದನ್ನ ಹೇಳಲಿಕ್ಕೂ ಒಂಥರ ನಮಗೆ ಬೇಜಾರು. ಸೊ ಹಾಗಾಗಿ ನಮ್ಮ ಜೊತೆನೇ ಇದ್ದಾರೆ ಅನ್ನೋ ಒಂದು ನಂಬಿಕೆ, ಪ್ರೀತಿ, ವಿಶ್ವಾಸ.
ನಾನ್ ಕೂಡ ಒಬ್ಬ ಅಭಿಮಾನಿಯಾಗಿ ಇಲ್ಲಿ ಬಂದಿರೋದು. ಎಲ್ಲ ಚೆನ್ನಾಗಿದೆ, ಅವ್ರಿಲ್ಲ ಅನ್ನೋ ಒಂದು ನೋವು ಎಲ್ಲಾ ಖುಷಿಗಿಂತ ಜಾಸ್ತಿ ಇದೆ. ಆ ನನಗ್ ಒಂದ್ ಹೆಮ್ಮೆ ಏನಂದ್ರೆ, ಅವ್ರು ಇಲ್ದೇ ಇದ್ದಾಗ ಹೇಳಿಲ್ಲ ನಾನು, ಅವ್ರಿದ್ದಾಗ್ಲೂ ಕೂಡ ನಾನು ಅದನ್ನೇ ಹೇಳ್ತಿದ್ದೆ, ಅವ್ರಿಗೂ ಕೂಡ ಅದನ್ನೇ ಹೇಳ್ತಾ ಇದ್ದೆ. ಅವ್ರು ಅದನ್ನ ಕೇಳಿದಾರೆ, ಅವ್ರಿಗ್ ಗೊತ್ತು ನಾನು ಅವ್ರ ಫ್ಯಾನ್ ಅನ್ನೋದೇ ನನ್ನ ಅದೃಷ್ಟ ಅನ್ಕೊಂತೀನಿ. ಅಪ್ಪು ಅಂದ್ರೆ ಅಪ್ಪುಗೆ, ಅಪ್ಪು ಅಂದ್ರೆ ಕನ್ನಡಿಗರ ಹೆಮ್ಮೆ, ಅಪ್ಪು ಅಂದ್ರೆ ಅಭಿಮಾನಿಗಳ ಅಭಿಮಾನ, ಅಪ್ಪು ಅಂದ್ರೆ ನಮ್ಮೆಲ್ಲರ ಗರ್ವ.
ಪುನೀತ ದರ್ಶನಕ್ಕೆ ಬಂದಿದ್ದ ಅಭಿಮಾನಿಗಳು ನೆತ್ತಿಸಿಡೋ ಬಿಸಿಲನ್ನೂ ಕೂಡ ಲೆಕ್ಕಿಸದೆ ಅಪ್ಪುಗೆ ನಮನ ಸಲ್ಲಿಸಿದ್ರು. ಅಷ್ಟೇ ಅಲ್ಲ, ಅನ್ನ ಸಂತರ್ಪಣೆ ಜೊತೆಗೆ ರಕ್ತದಾನ ಮಾಡಿ ಅಪ್ಪು ಅಜರಾಮರ ಅನ್ನೋ ಅಭಿಮಾನ ಮೆರೆದ್ರು. ಇನ್ನು ಪುನೀತ್ ಅಭಿಮಾನಿಗಳೇ ಸೇರ್ಕೊಂಡು ತಮ್ಮ ನೆಚ್ಚಿನ ಹೀರೋ ಬಗ್ಗೆ ಹಾಡೊಂದನ್ನ ರೆಡಿ ಮಾಡಿ ಅಪ್ಪುವಿನ ಜನ್ಮದಿನಕ್ಕೆ ಅರ್ಪಣೆ ಮಾಡಿದ್ದಾರೆ.
ಮುತ್ತಿನ ಹಾರದಂತೆ ನೀನು ಹೊಳೆಯುವ ನಗೆ ಚಂದ್ರನು, ಚಂದ್ರ ಗಾಂಭೀರ್ಯಕ್ಕೆ ಕಾಣಿಕೆಯು ನೀನು ನಮ್ಮೆಲ್ಲರ ಮನೆ ಮಗನು. ನವಿಲಿನಂತೆ ನಾಟ್ಯವಾಡಿ ನಟ ಸಾರ್ವಭೌಮನಾದೆ, ಪರಮಾತ್ಮನಿಗಾತ್ಮನಾಗಿ ಕಾಣದಂತೆ ಮಾಯವಾದೆ.
ಇನ್ನು ಮೈಸೂರಿನ ಕೋಟೆ ಆಂಜನೇಯ ಸ್ವಾಮಿ ದೇಗುಲದ ಬಳಿ ರಂಗೋಲಿಯಲ್ಲೇ ಅಪ್ಪು ಭಾವಚಿತ್ರ ನಿರ್ಮಾಣ ಮಾಡಿದ್ರು. ನೂರ ಮೂವತ್ತೈದು ಅಡಿ ಉದ್ದ ಹಾಗೂ ಅರವತ್ತು ಅಡಿ ಅಗಲದ ಬೃಹತ್ ಚಿತ್ರ ಬಿಡಿಸಿ ಅಪ್ಪು ಅಭಿಮಾನವನ್ನ ಮೆರೆದ್ರು. ಹಾಗೆಯೇ ಹುಬ್ಬಳ್ಳಿ, ಕಲಬುರಗಿಯಲ್ಲೂ ಅಪ್ಪು ಜನ್ಮದಿನವನ್ನ ಸಂಭ್ರಮದಿಂದ ಆಚರಿಸಿದ್ರು. ಒಟ್ನಲ್ಲಿ ಅಪ್ಪು ನಮ್ಮ ಜೊತೆ ಇರದೇ ಇದ್ರೂ ಅವರ ನೆನಪು, ಅವರು ಮಾಡಿದ ಕಾರ್ಯಗಳು ಸದಾ ಜೀವಂತ.
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
Satish Kanakapura, film bureau, news eighteen.